ಹಾಯ್ ಫ್ರೆಂಡ್ಸ್, ಈಗ ನಾನು ಫ್ರೆಂಡ್ ಹಾಯ್ ಹಾಯ್. ಈಗ ದುರ್ಗಮ್ಮ ಗುಡಿ ಹೋಗ್ತಾ ಇದೀವಿ. ಇಲ್ಲೆಲ್ಲ ರೋಡ್ ಕಿತ್ತು ಬಿಡಾರೆ, ಓಕೆನಾ? ಹೋಗಿ ದುರ್ಗಮ್ಮ ಗುಡಿ ಒಂದ್ಮೇಲೆ ವಿಡಿಯೋ ನೋಡ್ತೀವಿ. ಈಗ ಅಲ್ಲೇ ದಾರಿ ನೋಡ್ತೀವಿ ದಾರಿ. ನೋಡಿ ನೋಡಿ, ಇದು ಕೋರ್ಟ್ ರೋಡ್ ಇದು. ನಾವು ನಿನ್ನೆ ಹೋಗ್ಬೇಕಾಯ್ತು, ಶುಕ್ರವಾರ, ಶನಿವಾರ ಹೋಗ್ತಿದೀವಿ ದುರ್ಗಮ್ಮ ಗುಡಿಗೆ. ನಿನ್ನೆ ಸ್ವಲ್ಪ ಬೇರೆ ಕೆಲಸ ಇತ್ತು, ಹೋಗೋದಾಗ್ಲಿಲ್ಲ. ಹಾಯ್ ಹಾಯ್ ಹಾಯ್. ಹಾಯ್ ಹೇಳ್ತಾರೆ ಎಲ್ಲಾರು. ಓ, ನಾನು ಗುರು ಅಡ್ಡ ಮಾಡೇನೆ ರೋಡಿಗೆ, ಹಂಗ ಬರ್ತಾರೆ. ಏನ್ ಟ್ರಾಫಿಕ್ ಜಾಮ್ ಗುರು ಇದು. ನಮ್ ಸೆಕೆಂಡ್ ಬಳ್ಳಾರಿ, ಬಳ್ಳಾರಿ ಸೆಕೆಂಡ್ ಬೆಂಗಳೂರು ಆಗ್ಬಿಟ್ಟಿದೆ ಇದು. ಅಜ್ಜಿ ಕಾಯ್ಗಡ್ಡೆ ಮಾಡ್ತಾ, ಅಜ್ಜಿ ಕಾಯ್ಗಡ್ಡೆ ಕಾಯ್ಗಡ್ಡೆ ಮಾಡ್ತಾ, ಅಜ್ಜಿ ಕಾಯ್ಗಡ್ಡೆ ನೋಡಿ. ಈ ವಯಸ್ಸಿನ ದುಡಿತಾ ಇದ್ರು ಅವರು. ನೋಡಿ ಗುರು, ದುರ್ಗಮ್ಮ ಗುಡಿ ಕಾಣುತ್ತು. ನಾನು ನನ್ನ ಫ್ರೆಂಡ್ ದುರ್ಗಮ್ಮ ಗುಡಿ ಬಂದ್ವಿ ನೋಡಕ್ಕೆ. ಬಳ್ಳಾರಿ ದುರ್ಗಮ್ಮ ಗುಡಿ. ಎಲ್ಲ ಕಾಯಿ ಮಾಡ್ತಾರೆ, ಕಾಯಿ ಇವರೆಲ್ಲ. ಹಲೋ, I love you. ನಾನು ನಿಮ್ ಗೌಸ್ವಾಮಿ. ಇವತ್ತೇನಂದ್ರೆ ವಿಡಿಯೋ ಬಳ್ಳಾರಿ ದುರ್ಗಮ್ಮ ಗುಡಿ ತೋರ್ಸಕ್ ಬಂದಿನಿ. ಇಲ್ಲೇ ಸ್ಟಾರ್ಟ್ ಈಗಿದ್ದ, ಬನ್ನಿ ತೋರಿಸ್ತೀನಿ. ಇದು ಬೈಕ್ ಪಾರ್ಕಿಂಗ್ ಇದು. ಬಂದ್ವಿ ಗುಡಿಗೆ, ನಾನು ನನ್ನ ಫ್ರೆಂಡ್ ಬಂದ್ವಿ. ಪೂಜಾರಿ ಪೂಜಾರಿ ಬಂದಾರೆ. ಹಾಯ್, ಆರಾಮಿದ್ದೀರಿ?
ಆರಾಮ ಎಲ್ಲರೂ.
ಬನ್ನಿ, ದರ್ಶನ ಮಾಡ್ಕೊಂಡ್ ಬರ್ತೀವಿ ಹೋಗಿ.
ಓಕೆ.
ಇದು ನಮ್ ಫ್ರೆಂಡ್ ಕೇಳಕ್ ಹೋಗ್ತಾನೆ, ಕ್ಯಾಮ್ರಾ ಅಲೋ ಮಾಡ್ತಾರಿಲ್ಲ ಅಂತ ಒಳಗಡೆ.
ಒಳಗಡೆ.
ಇದು ಗೇಟ್ ಅವ್ರಿಗೆ.
ಬಂದ್ವಿ ಗುಡಿಗೆ. ಇದು ಫಸ್ಟ್ ಹೋಗ್ಬೇಕು ಈಗ. ಇಲ್ಲಿ ಕಾಲ್ ತೊಗೊಂಬಕ್ ಹೋಗ್ತಾ ಇದೀವಿ. ಇಲ್ಲಿ ಕಾಲ್ ತೊಗೊಂಬಕ್ ಹೋಗ್ಬೇಕು ಈಗ. ನಮ್ಮ ಫ್ರೆಂಡ್ ಕಾಲ್ ತೊಗೊಂತೀವಿ. ಏ ರಾಜು, ಬನ್ನಿ ಹೋಗೋಣ ಬನ್ನಿ. ಹಂಗ ಹಿಂಗ ಮಾಡಿ ಒಳಗಡೆ ಹೋಗ್ತದಿ. ಒಳಗಡೆ ಹೋಗ್ತದೀವಿ ದುರ್ಗಮ್ಮ ಗುಡಿಗೆ. ಓಕೆ ಫ್ರೆಂಡ್ಸ್, ಈಗ ಇಲ್ಲಿ ಮುಂದಕ್ಕೆ ಕ್ಯಾಮ್ರಾ ಅಲೋ ಇಲ್ಲ, ಇಲ್ಲಿಗೆ ಲಾಸ್ಟ್. ದುರ್ಗಮ್ಮ ಗುಡಿ ಒಳಗಡೆ ಕ್ಯಾಮ್ರಾ ಬಿಟ್ಟಿಲ್ಲ. ನೆಕ್ಸ್ಟ್ ಟೈಮ್ ಪರ್ಮಿಷನ್ ತಗೊಂಡು ಒಳಗಡೆ ನೋಡ್ತೀನಿ ವಿಡಿಯೋ. ಸದ್ಯಕ್ಕಂತೂ ಇಷ್ಟೇ ಬಿಟ್ಟದ. ನಿಮ್ ಸರೌಂಡಿಂಗ್ ಎಲ್ಲ ನೋಡ್ತೀನಿ. ಈ ಸದ್ಯಕ್ಕಂತೂ ಇಷ್ಟೇ ಬಿಟ್ಟಾರ, ಒಳಗಡೆ ಬಿಟ್ಟಿಲ್ಲ ಕ್ಯಾಮ್ರಾ ತಗೊಂಡು. ಓಕೆ, ಹಿಂಗ ಒಂದ್ ರೌಂಡ್ ಹಾಕ್ಬಿಡಮ್ ಬನ್ನಿ. ಇಲ್ಲಿ ತುಳಸಿ ಗಿಡ ಇದೆ ನೋಡಿ, ತುಳಸಿ ಗಿಡ. ದಾರಿಲ್ಲ. ಇಲ್ಲಿದೆ ಬನ್ನಿ, ಇಲ್ಲಿ ದಾರಿ. ಇಲ್ಲಿ ನಾಗಪ್ಪನ ಕಟ್ಟೆ. ಹಿಂದೆಗಡೆ ಇದು ದುರ್ಗಮ್ಮ ಗುಡಿ ಹಿಂದೆಗಡೆ ಇದು. ಒಂದ್ ರೌಂಡ್ ಸುತ್ತ ಹಾಕಿದ್ವಿ ಈಗ.
ಇಲ್ಲಿ ಅರ್ಚನೆ ಏನ ಮಾಡಿಸ್ಬೇಕಂದ್ರೆ, ಟೋಕನ್ ತಗೋಬೇಕಂದ್ರೆ ಇಲ್ಲಿ ಅರ್ಚನೆ ಟೋಕನ್ ಏನನ್ನ ಮಾಡ್ಬೇಕಂದ್ರೆ ಇಲ್ಲಿ ತಗೋಬೇಕು. ಎಲ್ಲಾರು ಇಲ್ಲಿ ಕಾಯಿ ಇಲ್ಲಿ ಓಡಿಸ್ಬೇಕು ನೋಡಿ. ಅಣ್ಣ ಆರಾಮಿದೆಯೇ? ಇಲ್ಲೇ ನೋಡಿ ಕಾಯಿ ಓಡಿಸೋದು, ಬಂದು ಇಲ್ಲೇ ಓಡಿಸ್ಬೇಕು ಕಾಯಿ. ಸೈಡಿಂದ ಹೋಗೋ ದಾರಿ ಇದು. ಇಲ್ಲಿ ಗಾಡಿ ವೆಹಿಕಲ್ ಹೊಸ ತಗೊಂಬಂದ್ರೆ ಇಲ್ಲೇ ಪೂಜೆ ಮಾಡೋದು ನೋಡಿ. ಈಗ ಪೂಜಾರಿ ಅವರು ಹೊಸ ಗಾಡಿ ಬಂದ್ರೆ ನೀವೇನೆ ಪೂಜೆ ಮಾಡೋದಾ? ಯಾರು ಹೊಸ ಬೇಕು ತಗೊಂಡ್ರೆ ನಮ್ಮ ಅಣ್ಣವರು. ಇಲ್ಲಿ ಹಚ್ಬೋದು ದೀಪ, ದೀಪ ಹಚ್ಬೇಕಂದ್ರೆ ಇಲ್ಲಿ ಹಚ್ಬೋದು. ಇಲ್ಲಿ ಅಲ್ಲಿ ಬರ್ತಾರೆ ನೋಡಿ, ಇಲ್ಲಿ ದೀಪ ಹಚ್ಚಬಾರದು ಅಂತೇಳಿ. ಹಚ್ಬೇಕಂದ್ರೆ ದೀಪ ಇಲ್ಲಿ ಹಚ್ಬೋದು, ಇಲ್ಲಿ ದೀಪ. ನೋಡಿ ಗುರು, ನಾವು ದುರ್ಗಮ್ಮ ಗುಡಿ ಆಯ್ತು. ನಮ್ಮ ಫ್ರೆಂಡ್ ಏನೋ ಅವ್ರು ಮತ್ತೆ ಆರ್ಡರ್ ಹುಡುಗಿ ಅಂತ ಹೇಳಿ ಹೋಗ್ತಾ ಇದೀವಿ. ಎಲ್ಲ ತಾಳಿ ರೋಡ್ ಬಸ್ ಎಲ್ಲ ಆಯ್ತು. ಎಲ್ಲ ತಾಳ್ ರೋಡ್ ಗುರು, ತಾಳ್ ರೋಡ್ ಇದು. ಅಮ್ಮ ಇವೆ ನೋಡಿ ಗಾಡಿ ಎಲ್ಲ ಟ್ರಾವೆಲ್ಸ್ ಬಿಟ್ಟದೆ, ಎಲ್ಲ ಖಾಲಿ ಇದೆ, ಖಾಲಿ ಎಲ್ಲ. ಈ ಸಿದ್ದರಾಮಯ್ಯ ಬಸ್ ಫ್ರೀ ಮಾಡೋ ಮುಚ್ಚಿ ಹೋಗ್ತಾರೆ ಅಲ್ಲಿ, ಯಾರು ಬುಕ್ ಮಾಡಿ ಹೋಗ್ತಾ ಇಲ್ಲ. ತಾಳ್ ರೋಡ್ ಕೋರ್ಟ್ ಇದೆ, ಹೊಸ ಕೋರ್ಟ್ ಇದು. ಯಾರು ಸಮಸ್ಯೆ ಬರ್ಬಾರ್ದು ಈ ಕೋರ್ಟ್ ಸಮಸ್ಯೆ. ಗುರು ಇಲ್ಲಿ ತಾಳ್ ರೋಡ್ನಲ್ಲಿ ಭಾಗ್ಯಮ್ಮ ಹೋಟ್ಲ್ ಅಂತೇಳಿ ಖಾನಾವಳಿದು ಎಲ್ಲ ಕಡಿಮೆ ಕೊಡ್ತಾರೆ. ಅವ್ರನ್ನ ಒಂದ್ಸಲ ಮಾತಾಡ್ಸೋಣ ಬನ್ನಿ. ಆಯಾಕ ಅಡಿಗೆ ಮಾಡ್ರೆ ನೀವೇನಾ? ಓಕೆ, ಇಲ್ಲಿ ಅಕ್ಕಲಿ ಭಾಗ್ಯಮ್ಮ ಅಕ್ಕ ಓನರ್ ಆ ಕಡೆ ಇದಾರ.
ಅಕ್ಕ, ಓ ಹೋಟ್ಲ್ ಓನರ್ ನೀವೇನಾ ಅಕ್ಕ?
ಹಾ, ಹೌದು, ನಾವೇ.
ಅಕ್ಕ ನಮಸ್ಕಾರ, ನಾವು ಬಳ್ಳಾರಿ ಚಾನಲ್ ಯೂಟ್ಯೂಬ್ ಇಂದ ಮಾಡ್ತಿದ್ವಿ. ಹೆಂಗಿದೆ ಅಕ್ಕ ನಿಮ್ಮ ಹೋಟ್ಲ?
ಹೋಟ್ಲ ಚೆನ್ನಾಗಿದೆ ಸರ್.
ಹೌದಾ ಅಕ್ಕ, ಏನ್ ರೇಟ್ ಇದೆ ಅಕ್ಕ ನಿಮ್ಮ ಊಟದ್ದು?
ನಮ್ದು ಪ್ಲೇಟ್ ಮೀಲ್ಸ್ ಬಂದು 70 ಸರ್.
ಹಾ.
ರೊಟ್ಟಿ ಊಟ, ಚಪಾತಿ ಊಟ.
ಹ್ಮ್, ಒಂದ್ಸಲ ತೋರಿಸ್ತೀರಾ?
ಬರೀ ರೈಸ್ 50.
ಓಕೆ, ರೈಸು, ಪಪ್ಪು,
ಚಟ್ನಿ,
ಚಟ್ನಿ, ಕಾಳು, ಓಕೆ,
ಕಾಳು, ಮಜ್ಜಿಗೆ, ಸಂಡಿಗೆ,
ಚಪಾತಿ, ಹಾ.
ಚಪಾತಿ, ರೊಟ್ಟಿ, ರೊಟ್ಟಿ, ಹೋಳಿಗೆ.
ಹಾ.
ರೊಟ್ಟಿ ಬಿಸಿ ಮಾಡ್ತಿದ್ದಾರೆ.
ಹಾ ಹಾ.
ಮಾಡ್ದಂಗೆಲ್ಲ ತಗೊಂಡ್ ತಗೊಂಡ್ ಬಿಸಿ ಕೊಡ್ತೀವಿ.
ಹೌದಾ ಅಕ್ಕ?
ಲಾಯರು, ಪೊಲೀಸರು, ಜಡ್ಜುಗಳು ಎಲ್ಲ ಇಲ್ಲಿಗೆ ಬರ್ತಾರೆ.
ಹೌದಾ ಅಕ್ಕ? ಎಷ್ಟು ವರ್ಷದಿಂದ ನಡೆಸ್ತಾರ ಹೋಟ್ಲ್ ಹಾಕಿದ್ದು?
ನಾವು 4 ವರ್ಷದಿಂದ.
4 ವರ್ಷದಿಂದ ಅಕ್ಕ. ಎಲ್ಲ ನಿಮ್ ಕಸ್ಟಮರ್ ಇವೆಲ್ಲ. ಹಾಯ್. ಓಕೆ. ಹಾ ಬಿಡಿ, ಯಾವ ಕಾಲೇಜ್ ಅಪ್ಪ ನಿಮ್ಮದು?
SC college ಅಣ್ಣ.
ಎಜ್ಜಿ ಕಾಲೇಜ್. ಏನಿಲ್ಲ ಎಲ್ಲಾರು?
ಹಾ, ಕಾಲೇಜ್ ಬಂದತ್ತ.
ಯಾವ ಊರು ನಿಮ್ಮದು?
ಉತ್ತೂರ.
ಉತ್ತನೂರು.
ಹಾ. ಹಲೋ.
ಬಾಟ ಅಂತ ಹೆಸರು ಬಾಟ.
ನಿಮ್ಮ ಹೆಸರು ಬಾಟ?
Bata. My name is Bata.
ನಮ್ಮ ಬಾಟ ಆಡಿದ್ದ ಆಟನೇ ಇಲ್ಲಿ ಇಲ್ಲಿ.
ನಮ್ಮ ಈಶ್ವರ್ ಕಿಚನ್ ಅವರು ಮೊನ್ನೆ ಈಗ ಪ್ರೋ ಕಬಡ್ಡಿಯಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಬಳ್ಳಾರಿ ಪ್ರೋ ಕಬಡ್ಡಿಯಲ್ಲಿ ಒಂದೆರಡು ಮಾತನಾಡಬೇಕೆಂದು ವಿನಂತಿ. ಆಳ್ವಾಸ್ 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 ಈಶ್ವರ್ ಮಾತಾಡ್ರಿ.
ಏನ್ ನಮಗೆ ಆಳ್ವಾಸ್ ಹೋಗಕ್ಕೆ ತುಂಬ ಖುಷಿ. ನಮ್ಮ ಬ್ರದರ್ ಅವರು ಆಳ್ವಾಸಲ್ಲಿ ಸೆಲೆಕ್ಟ್ ಆಗಿದ್ದಾರೆ, ಹಾಗೆ ನಾವು ಸೆಲೆಕ್ಟ್ ಆಗಿದ್ದೀವಿ. ನಮಗೆ ಪ್ರೋ ಆಡ್ಬೇಕೆಂಬುದು ನಮಗೆ ಭಾಳ ಇಷ್ಟ ಇದೆ. ನಮ್ಮ ಬ್ರದರ್ ಅವರು ಫುಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ ಆಳ್ವಾಸಿಗೆ. ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಬಟನ್ ಒತ್ತಿ.
Thank you.
ನೋಡಿ ಫ್ರೆಂಡ್, ನಾನು ನನ್ನ ಫ್ರೆಂಡ್ ಟಿಫಿನ್ ಮಾಡಕ್ ಬಂದಿದ್ವಿ. ಪಲಾವ್ ತುಂಬಾ ಗೈಸ್, ಫುಲ್ಲು ಜನ ಇದಾರೆ. ಹಂಗೆ ಹೋಗ್ಯಾನ ನುಗ್ಗೆ ನಮ್ಮವನು ಈಗ ತಗೊಂಬರಕ್ ಹೋಗ್ಯಾನೆ. ಅಲ್ಲಿದ್ದಾನೆ ಅವನು. ನನ್ನ ಫ್ರೆಂಡ್ ಏನೋ ಹೋಗ್ಯಾನ ಈಗ. ಇಲ್ಲಿ ಗಾಂಧಿನಗರಕ್ಕೆ ಬಂದಿವಿ, ಪಲಾವ್ ತುಂಬಾ ಅಂತ ಕರ್ಕೊಂಬಂದೆ ನನ್ನ ಫ್ರೆಂಡು. ಫುಲ್ಲು ಜನ ಇದಾರೆ, ಬಂದ ತಗೊಂಡ್ ಹಂಗೆ ಬರ್ತದಾನೆ, ಕೈಯಲ್ಲಿ ಸಿಗಿದೆ. ಗುಡಿ ದರ್ಶನ ಮಾಡ್ಕೊಂಡು ಪಲಾವ್ ತಿನ್ನಕ್ ಬಂದಿವಿ. ಇವನೇ ನನ್ನ ಫ್ರೆಂಡ್ ಏನೋ.
ಏನ್ ರಾಜು, ಏನ್ ತಗೊಂಡ್ ರಾಜು?
Pulao, pulao, aunty pulao famous.
ನಾವ ಫ್ರೆಂಡ್ ಪಲಾವ್ ತಿನ್ಕೊಂಡ್ ಬಂದ್ವಿ. ಓಕೆ.